ವಿಶಲ್ ಗ್ರೂಪ್ಸ್ ಅಸೋಸಿಯೇಟ್ಸ್ ವತಿಯಿಂದ ಕೇವಲ ಒಂದು ಸಾವಿರ ರೂಪಾಯಿಗೆ ಮನೆ ಕೊಡ್ತಿದಾರಂತೆ. ಮನೆ ಅಷ್ಟೇ ಅಲ್ಲ, ಇನ್ನು ವಿಧ ವಿಧವಾದಂತಹ ಬಂಪರ್ ಬಹುಮಾನಗಳನ್ನ ಕೊಡ್ತಿದ್ದಾರೆ. ಬನ್ನಿ, ಅಶೋಕ್ ಸರ್ನ ವಿಚಾರಿಸೋಣ, ಹೇಗೆ, ಏನು, ಏನ್ ಕೊಡ್ತಿದ್ದಾರೆ, ಯಾವ ತರ ಅಂತ. ಸರ್ ನಮಸ್ಕಾರ ಸರ್, ಅದು ಹೇಗೆ?
ನಮಸ್ಕಾರ. ನಮಸ್ಕಾರ, ನಮಸ್ಕಾರ. ಮೇಡಮ್, ಇದು ಟೋಟಲ್ ಆಗಿ ಇಪ್ಪತ್ತು ತಿಂಗಳ ಗೋಲ್ಡ್ ಸೇವಿಂಗ್ ಪ್ಲಾನ್ ಆಗಿರ್ತದೆ. ಕೇವಲ ಗ್ರಾಹಕರು ಬಂದು ನಮ್ಮಲ್ಲಿ ಮೆಂಬರ್ಶಿಪ್ ಆದಂತ ಗ್ರಾಹಕರಿಗೆ ಮಾತ್ರ ಒಂದು ಲಕ್ಕಿ ಡ್ರಾ ಮುಖಾಂತರವಾಗಿ ಇದರಲ್ಲಿ ತಿಂಗಳಿಗೆ ಅವ್ರು ಕೊಟ್ಟಂತ ಒಂದು ಸಾವಿರ ರೂಪಾಯಿಲಿ ಫ್ರೀ ರಿವಾರ್ಡ್ಸ್ ಅಲ್ಲಿ ಮ- ಮನೆ ಇರುತ್ತೆ, ಟ್ಯಾಕ್ಸಿ ಬರುತ್ತೆ, ಬುಲೆಟ್ ಗಾಡಿ ಇರುತ್ತೆ, ತಾರ್ ಗಾಡಿ ಇರುತ್ತೆ, ಟಾಟಾ ಪಂಚ್ ಇರುತ್ತೆ, ಗೋಲ್ಡ್ ನೆಕ್ಲೆಸ್, ಡೈಮಂಡ್ ನೆಕ್ಲೆಸ್ ತರ ಪ್ರತಿ ತಿಂಗಳು ಒಂದೊಂದು ಫ್ರೀ ರಿವಾರ್ಡ್ಸ್. ಅದು ನಮಗೆ ನಮ್ಮಲ್ಲಿ ಮೆಂಬರ್ಶಿಪ್ ತಗೊಂಡು ಗ್ರಾಹಕರು ಯಾರಾಗಿರ್ತಾರೋ ಅವ್ರಿಗೆ ಮಾತ್ರ ರಿವಾರ್ಡ್ಸ್ ಇರುವಂತದ್ದು. ಬೇರೆ ಯಾರಿಗೂ ಹೊರಗಡೆ ಇರುವಂತವ್ರಿಗೆಲ್ಲ, ನಮ್ಮಲ್ಲಿ ಮೆಂಬರ್ಶಿಪ್ ತಗೊಂಡಿರುವಂತವ್ರಿಗೆ ಸ್ಪೆಷಲ್ ಆಗಿ ಕೊಡ್ತಾ ಇರುವಂತ ರಿವಾರ್ಡ್ಸ್ ಗಳಾಗಿರ್ತದೆ ಇದು.
ಕೇವಲ ಒಂದು ಸಾವಿರ ರೂಪಾಯಿಗೆ ನೀವು ಇಷ್ಟೆಲ್ಲ ಕೊಡ್ತಾ ಇದ್ದೀರಾ ಸರ್?
ಹೌದು, ಹೌದು.
Super sir.
Thank you.
Sir, ಹಾಗಿದ್ರೆ ನಮ್ ಜನ ನಿಮ್ಮನ್ನ ಹೇಗೆ ನಂಬೋದು, ನಿಮ್ ಕಂಪನಿ ನಂಬೋದು ಹೇಗೆ?
ಯಾಕಂದ್ರೆ ನಮ್ದು ಸೀಸನ್ ಟೂ ನಡೀತಾ ಇರುವಂತದ್ದು. ಆಲ್ರೆಡಿ ನಾವು ಸೀಸನ್ ಒನ್ ಅನ್ನ ಆಲ್ಮೋಸ್ಟ್ ಪೂರ್ತಿ ಮಾಡ್ತಾ ಇದ್ದೀವಿ. ಇದು ಸೀಸನ್ ಟೂ ನಡೀತಾ ಇರುವಂತದ್ದು. ಎಷ್ಟೆಲ್ಲ ಗ್ರಾಹಕರು ವಿಜೇತರಾಗಿದ್ದಾರೆ, ಅವರಿಗೆಲ್ಲ ನಾವು ಬಹುಮಾನಗಳನ್ನು ವಿತರಣೆ ಮಾಡಿರುವಂತದ್ದು. ಹಾಗೇನೆ ಈಗ ನಡೀತಾ ಇರೋದು ಸೀಸನ್ ಟೂ. ಮೆಂಬರ್ಶಿಪ್ ಆಲ್ರೆಡಿ ಆರಂಭಗೊಂಡಿದೆ. ಬಹಳಷ್ಟು ಗ್ರಾಹಕರು ನಮ್ಮ ಸಂಸ್ಥೆಗೆ ಜಾಯಿನ್ ಆಗಿದ್ದಾರೆ. ನೀವು ಜಾಯಿನ್ ಆಗಿ ಬೆಂಬಲಿಸಿ.
ಸರ್, ಹಾಗಿದ್ರೆ ನಮ್ಮ ಜನ ನಿಮ್ಮನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡೋದು? ಏನಾದ್ರೂ ಅಫಿಷಿಯಲ್ ಪೇಜಸ್ ಇದೆಯಾ, ಹೇಗೆ?
ಹೌದು, ನಮ್ದು ಆಲ್ಮೋಸ್ಟ್ ಅಲ್ಲಿ ಈಗ ವಿಜುವಲ್ ಗ್ರೂಪ್ ಅಲ್ಲಿ ಫೇಸ್ಬುಕ್ ಚಾನಲ್ ಇದೆ, ಫೇಸ್ಬುಕ್ ನ್ಯೂಸ್ಗಳಿದೆ, ಇನ್ಸ್ಟಾಗ್ರಾಮ್ ಪೇಜಸ್ ಇದೆ. ಡೈರೆಕ್ಟ್ ಆಗಿ ಅವ್ರಿಗೆ ನಿಮಗೆ ಆಲ್ರೆಡಿ ಗ್ರಾಹಕರಿಗೆ ಕೆಳಗಡೆ ನಂಬರ್ ಸಹ ಕೊಟ್ಟಿರ್ತೀವಿ. ನಂಬರ್ ಮುಖಾಂತರವಾಗಿ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ಜೊತೆಗೆ ನಮ್ ಯಾರು ಇಲ್ಲಿ ಅಂತಲ್ಲ, ಕರ್ನಾಟಕ ರಾಜ್ಯ, ದೇಶ ದೇಶಗಳಿಂದ, ದೇಶದ ಯಾವುದೇ ಮೂಲೆಯಿಂದಲಾಗ್ಬೋದು, ಹೊರ ರಾಜ್ಯದಲ್ಲಾಗ್ಬೋದು, ಹೊರ ಡಿಸ್ಟಿಕ್ಗಳಲ್ಲಾಗ್ಬೋದು, ಯಾವ ಮೂಲೆ ಮೂಲೆಯಿಂದನೂ ಅವ್ರ ಮೆಂಬರ್ಶಿಪ್ ಮಾಡ್ಕೊಳ್ಳುವಂಥದ್ದು, ಅವ್ರಿಗೆ ಡೈರೆಕ್ಟ್ ಆಗಿ ವಾಟ್ಸ್ಆಪ್ ಚಾನಲ್ ಮುಖಾಂತರವಾಗಿ ಅವ್ರಿಗೆ ವೀಕ್ಷಣೆ ಮಾಡುವಂಥದ್ದು. ಜೊತೆಗೆ ಗ್ರಾಹಕರು ಯಾವುದೇ ಮೂಲೆಯಿಂದ ನಡೆಯುವಂಥ ಕಾರ್ಯಕ್ರಮವನ್ನ ಯೂಟ್ಯೂಬ್ ಚಾನಲ್ ಮುಖಾಂತರವಾಗಿ ಕಾರ್ಯಕ್ರಮನ ವೀಕ್ಷಣೆ ಮಾಡ್ತಾರೆ. ಜೊತೆಗೆ ಇದು ನಮ್ಮ ಸರ್ಕಾರದಿಂದ ಮಾನ್ಯತೆ ಪಡೆದಿದ್ದು ಸಂಸ್ಥೆ. ವಿಜುವಲ್ ಗ್ರೂಪ್ ನ ಸೀಸನ್ ಟು ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ತಮ್ಮೆಲ್ಲರೂ ಬೆಂಬಲಿಸಬೇಕು. ಜೊತೆಗೆ ಈ ನಮ್ಮ ವಿಜುವಲ್ ಗ್ರೂಪ್ ನ ಎಲ್ಲ ವೀಕ್ಷಣೆ ಮಾಡ್ತಿರೋಂಥ ಎಲ್ಲಾ ಗ್ರಾಹಕರಿಗೆ ತುಂಬು ಹೃದಯದ ಧನ್ಯವಾದ ಹೇಳ್ತಾ, ಜೊತೆಗೆ ಅವ್ರಿಗೆ ಸ್ವಾಗತನ ಕೋರ್ತಾ, ಹ್ಯಾಗ್ ಬೇಕಾದ್ರು ನಮ್ಮ ಕಮಗೋನಹಳ್ಳಿಲಿ ಟೋಟಲಿ ಬೆಂಗಳೂರಿನಲ್ಲಿ ಎರಡು ಬ್ರಾಂಚ್ ಇರುವಂತದ್ದು. ಒಂದು ಬ್ರಾಂಚ್ ಸಂಜಯ್ ನಗರಲ್ಲಿ ಇದೆ, ಒಂದು ಬ್ರಾಂಚ್ ಕಮಗೋನಹಳ್ಳಿ ಜಾಲಹಳ್ಳಿ ಹತ್ರ ಇರುವಂತದ್ದು. ಮೇನ್ ಡ್ರಾ ನಡೆಯುವಂತ ಕಾರ್ಯಕ್ರಮ ಎಲ್ಲ ಬಂದು ಜಾಲಹಳ್ಳಿಯಲ್ಲೇ ಇರ್ತದೆ. ಸೊ ಗ್ರಾಹಕರು ಡೈರೆಕ್ಟ್ ಆಗಿ ಆನ್ಲೈನ್ ಮುಖಾಂತರ ಹೋಗಿ ಮೆಂಬರ್ಶಿಪ್ ತಗೊಳ್ತಾರೆ, ಆಫ್ಲೈನ್ ಮುಖಾಂತರ ಹೋಗಿ ಮೆಂಬರ್ಶಿಪ್ ತಗೊಳ್ತಾರೆ ಇದಕ್ಕೆ.
ಹಾಗಿದ್ರೆ ಸರ್, ಇದು ಎಷ್ಟು ವರ್ಷ ಆಯ್ತು ನಿಮ್ಮ ಸಂಸ್ಥೆ ಶುರುವಾಗಿ?
ಆಲ್ಮೋಸ್ಟ್
ಎಷ್ಟು ಸಾವಿರ, ಎಷ್ಟು ಜನರನ್ನ ಹೊಂದಿದೆ ನಿಮ್ಮ ಕಂಪನಿ ಈಗ ಆಲ್ರೆಡಿ?
ಈಗ ಆಲ್ರೆಡಿ ಎರಡು ವರ್ಷದ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ. ಜೊತೆಗೆ ನಮ್ಮ ಗ- ಗ್ರಾಹಕರು ಬಂದು ಎರಡೂವರೆಯಿಂದ ಮೂರ್ ಸಾವಿರ ಜನವರೆಗೂ ನಮ್ಮಲ್ಲಿ ಗ್ರಾಹಕರು ಆಲ್ರೆಡಿ ಸದಸ್ಯತ್ವ ಇರುವಂತವ್ರು.
ಓಕೆ, ಎರಡೂವರೆಯಿಂದ ಮೂರು ಸಾವಿರ ಜನ ಇದ್ದಾರೆ ಸರ್ ಸದಸ್ಯರು ನಿಮ್ಮ visual groups associates ಅಲ್ಲಿ.
ಹೌದು, ಹೌದು. all over world wide ಇದ್ದಾರೆ, ಬೆಂಗಳೂರು ಅಂತ ಅಲ್ಲ, world wide.
World wide, not only Bangalore.
Not only Bangalore ಅಂತಲ್ಲ, ಬಹ್ರೇನ್ ಇದ್ದಾರೆ, ಲಾಸ್ ಏಂಜಲೀಸ್ ಇದ್ದಾರೆ, ಸೌದಿ ಇದ್ದಾರೆ, ಆಂಧ್ರ ಪ್ರದೇಶ, ತಮಿಳುನಾಡು, ಪ್ರತಿಯೊಂದು ಇದರಲ್ಲೂ ಕರ್ನಾಟಕದ ಎಲ್ಲಾ ಡಿಸ್ಟಿಕ್ ಅಲ್ಲೂ ನಮ್ಮ ಗ್ರಾಹಕರು, ಬಿಜಾಪುರ, ಕೊಪ್ಪಳ, ಅಂಕೋಲ, ಮಂಗಳೂರಲ್ಲಿ ಆಗ್ಬೋದು, ಚಿಕ್ಕಮಂಗ್ಳೂರಲ್ಲಿ ಆಗ್ಬೋದು, ಹಾಸನ ಜಿಲ್ಲೆಯಲ್ಲಿ, ಚಿತ್ರದುರ್ಗದಲ್ಲಿ, ಎಲ್ಲಾ ಕಡೆಯಿಂದ ಪ್ರತಿ ಡಿಸ್ಟ್ರಿಕ್ಟ್ ನಮ್ಮ ಗ್ರಾಹಕರು ಇದ್ದೇ ಇದ್ದಾರೆ. ಸೊ ಇನ್ನೂ ವಿಶೇಷವಾಗಿ ಸೇರ್ಪಡೆ ಅನ್ನೋದು ಎಲ್ಲಾ ಕಡೆಯಿಂದನೂ ಸೇರ್ಪಡೆ ಆಗ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಹಕರು ವಿಜುವಲ್ ಗ್ರೂಪ್ ನ ವಿಜೇತರಾಗಿ ಅಂತ ಎಲ್ಲ ಹೇಳ್ತಾ ಒಂದು ವಿಶೇಷವನ್ನು ನಾವು
ಸರ್, ನಮ್ಮ ಚಾನೆಲ್ ಕಡೆಯಿಂದ ನಮ್ಮ ಸಬ್ಸ್ಕ್ರೈಬರ್ಸ್, ನಮ್ಮ ಫಾಲೋವರ್ಸ್ ನಿಮ್ಮ ಆ, ಈ ಒಂದು ಕಾನ್ಸೆಪ್ಟ್ ನೋಡ್ಕೊಂಡು ಬರ್ತಾ ಇರ್ತಾರೆ, ಬರ್ತಾರೆ ಕೂಡ. ಅಂತವ್ರಿಗೆ ಈಗ ದೀಪಾವಳಿ ಹಬ್ಬ ಕೂಡ ಬರ್ತಾ ಇದೆ, ಏನ್ ಆಫರ್ ಕೊಡ್ತಾ ಇದ್ದೀರಾ?
ಏನಂದ್ರೆ ನಾವು ಆ, ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ಎಲ್ಲ ನಮ್ಮ ಸೇರುವಂತ ನಮ್ಮ ಗ್ರಾಹಕರಿಗೆ ವಿಶೇಷವಾದ ಡ್ರಾ ಅನ್ನ ಇಡ್ತಾ ಇದ್ದೀವಿ. ಒಬ್ಬರಿಗೆ ಒಂದು ಆಕ್ಟಿವಾ ಇರುವಂತದ್ದು, ಅದೇ ತರನೇ ಹತ್ತು ಜನರಿಗೆ ಗೋಲ್ಡ್ ರಿಂಗ್ ವಿಜೇತರಾಗುವಂಥದ್ದು, ಮೂವತ್ತು ಜನ ಸರ್ಪ್ರೈಸ್ ಗಿಫ್ಟ್ ವಿಜೇತರಾಗುವಂಥದ್ದು, ಇದೆಲ್ಲ ಫ್ರೀ ಆಗಿರುತ್ತೆ.
ಇದೀವಿ.
ಹೌದು ವೀಕ್ಷಕರೇ, ನಾವ್ ಇಷ್ಟೊತ್ತು ನೋಡಿದ್ವಿ. ಈ ಒಂದು ಕಾನ್ಸೆಪ್ಟ್ ನ ಕೇಳಿದ ತಕ್ಷಣ ನಾವು ಕೂಡ ಇಂಪ್ರೆಸ್ ಆಗಿ ನಾವು ಕೂಡ ಒಂದು ಮೆಂಬರ್ಶಿಪ್ ತಗೊಂಡು ಖುಷಿ ಪಟ್ವಿ. ಮತ್ತೆ ಇನ್ಯಾಕ್ ತಡ, ನೀವು ಕೂಡ ಈ ಒಂದು ಮೆಂಬರ್ಶಿಪ್ ತಗೊಳ್ಳಿ. ತಗೋಬೇಕಂದ್ರೆ ಏನ್ ಮಾಡ್ಬೇಕಂತ ಯೋಚನೆ ಮಾಡ್ತೀರಾ? ಯೋಚನೆ ಮಾಡ್ಬೇಡಿ. ಸ್ಕ್ರೀನ್ ಮೇಲೆ ಕಾಣ್ತಿರಂತ ನಂಬರ್ಗೆ ಕಾಲ್ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ಅಡ್ರೆಸ್ ಕೂಡ ಕೊಟ್ಟಿರ್ತೀವಿ. ಆ ಸಾಧ್ಯ ಆದ್ರೆ ನಮ್ಮ ಆಫೀಸ್ಗೆ ಬಂದು ವಿಸಿಟ್ ಮಾಡಿ. ಈ ಮತ್ತೆ ಇನ್ಯಾಕ್ ತಡ, ಬೇಗ ಬೇಗ ಕಾಲ್ ಮಾಡಿ, ನೀವು ಕೂಡ ಒಂದು ಮೆಂಬರ್ಶಿಪ್ ತಗೊಳ್ಳಿ. Thank you.